ಸರ್ ನಮಸ್ಕಾರ ನಮಸ್ಕಾರ ಸರ್ ಸರ್ ಅಮ್ಮ ಅವ್ರಿಗೆ ಏನಾಗಿತ್ತು ಸರ್ ಸರ್ ಅವರು ನಮ್ಮ ತಾಯಿ ಮನೆಯಲ್ಲಿ ಓಕೆ ಪಾತ್ರೆಗಳನ್ನ ಬೆಳಗಬೇಕು ಅಂತ ಹೇಳ್ಬಿಟ್ಟು ಬಟ್ಟೆ ಚೆಳೆದು ಪಾತ್ರೆಗಳನ್ನ ತೊಳೆದು ಪಾಪ ಅವರು ಒಬ್ಬರೇ ಇರೋದು ಅವರು ಅವರಾಗಿ ಕೆಲಸ ಮಾಡ್ಕೋಬೇಕಾಗಿತ್ತು ನಾವು ಬೆಂಗಳೂರಲ್ಲಿ ಇರೋದು ಅವ್ರ ಊರಲ್ಲಿರೋದು ಅಲ್ಲಿ ಪಾಚೆ ಕಟ್ಕೊಂಡು ಅವರು ಕುತ್ಕೊಂಡು ಟೈಮ್ ಟೈಮಲ್ಲಿ ಕುತ್ಕೊಂಡ್ ಕೆಲಸ ಮಾಡಿದ್ರಲ್ಲ ಸರಿ ಎದ್ದಿಡೋ ಟೈಮ್ ಒಂದೇ ಟೈಮು ಪಾಚೆ ಕಟ್ಕೊಂಡಿತ್ತು ಕಾಲ್ ಇಟ್ಬಿಟ್ಟು ಜಾರ್ಕೊಂಡು ಕಾಲು ಜಾರ್ಬಿಟ್ಟು ಬಿದ್ದು ಸರಿ ಸರಿ ಎರಡು ಕಡೆ ಕ್ರಾಕ್ ಆಗಿತ್ತು ಸರ್ ಅದು ಹ ಒಂದ್ ಕಡೆ ಮೇಲೆ ಮತ್ತೆ ಕೆಳಗಡೆ ಸರಿ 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 ಆಮೇಲೆ ನಾವು ಭಯ ಬಿದ್ಬಿಟ್ವಿ ಎಲ್ಲ ಸ್ವೆಲ್ಲಿಂಗ್ ಬಂದ್ಬಿಡ್ತು ಅಂದ್ರೆ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ವಿ ಸರಿ ಇಮಿಡೆಟ್ ಹಾಸ್ಪಿಟ್ಲ್ ಕರ್ಕೊಂಡ್ ಹೋಗಿ ಒಂದ್ ವಾರ ನಾವು ಹಾಸ್ಪಿಟ್ಲಲ್ಲಿ ಇದ್ ಎಂಟು ದಿನ ಅಲ್ಲಿ ಟ್ರೀಟ್ಮೆಂಟ್ ಮಾಡಿದ್ದು ನಮ್ಗೆ ಹ್ಮ್ ಸುಮ್ನೆ ದುಡ್ಡು ವೇಸ್ಟ್ ಆಯ್ತು ಸರ್ ನಮ್ಗೆ ಸರಿ ನಮ್ಮ ತಾಯಿ ಮಾತ್ರ ಸರಿ ಗುಣ ಆಗ್ಲಿಲ್ಲ ಅವ್ರಿಗೆ ಸರಿ ಹುಷಾರ್ ಆಗ್ಲಿಲ್ಲ ಅವ್ರಿಗೆ ಕರ್ಕೊಂಡ್ ಬಂದ್ವಿ ಮತ್ತೆ ಬೆಂಗ್ಳೂರಿಗೆ ಅಲ್ಲಿ ಯಾರು ಇಲ್ಲ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ನಾವು ಕಣ್ಣತ್ತ ಒಬ್ಬ ಆಯುರ್ವೇದಿಕ್ ಮತ್ತೆ ಒಬ್ರು ಕಟ್ಟು ಕಟ್ಟೋ ಒಂದು ಆ ಯಾವುದು ವಿನಾಯಕ ಕಟ್ಟು ಅಂತ ಹೇಳ್ಬಿಟ್ಟು ನಮ್ಮ ಮಗನಿಗೆ ಫಸ್ಟ್ ನಾವು ಅಲ್ಲಿ ನೋಡ್ಸಿದ್ದೆವು ಸರಿ ನನ್ನ ಮಗ ತುಂಬಾ ಗುಣಮುಖರಾದ ಸರಿ ಭಾಳ ಒಂದ್ ವಾರದಲ್ಲಿನೆ ಅವ್ನು ರೆಡಿ ಆಗಿಬಿಟ್ಟ ಸರಿ ಅಂಥ ಒಂದು ವಿಚಾರ ನಾವು ಅದು ಮೊದ್ಲು ನಮ್ಮ ತಲೇಲಿತ್ತು ಇತ್ತು ಇವರೇ ಇದ್ನ ಕಟ್ಟೋದು ಇವರೇ ಇದ್ ಸರಿ ಅಂತ ಹೇಳ್ಬಿಟ್ಟು ನಾವು ಹಾಸ್ಪಿಟ್ಲ್ಗೆ ಹೋಗಿ ಒಂದು ವಾರ ನಾವಲ್ಲಿ ಇದ್ದು ಅಲ್ಲಿ ಮೂವತ್ ಸಾವಿರ ನಲವತ್ ಸರ ಖರ್ಚು ಮಾಡಿ ಗುಣ ಆಗ್ಲಿಲ್ಲ ಫೈನಲ್ ಆಗಿ ಮತ್ತೆ ನಾವ್ ಕೂತೂರು ಕಟ್ಟು ನಮಗೆ ನ ಬಂದು ಮತ್ತೆ ಮನೆ ಹತ್ರನೇ ಇವರು ಇರೋದು ಇಲ್ಲೇ ಬಂದಿ ತಿರ್ಗ ನಮ್ ತಾಯಿ ತೋರಿಸಿದಾಗ ಮೊದ್ಲೇನ್ ಹಾಸ್ಪಿಟ್ಲಿಗೆ ತೋರಿಸಿದ್ವಲ್ಲ ಅವಾಗ ಗುಣ ಆಗಿದೆ ಹೋಗಿ ಅಂತ ಡಾಕ್ಟರ್ ಏನ್ ಹೇಳಿದ್ರಲ್ಲ ಹೋಗಿ ನಾವು ಕಟ್ಟು ಬಿಚ್ಚಿ ಡಾಕ್ಟರ್ ಕಟ್ಟು ಹಾಕಿರೋ ಬಿಚ್ಚಿಸಿ ನಾವು ಸ್ಕ್ಯಾನ್ ಮಾಡಿಸ್ತೀವಿ ಎಕ್ಸ್ ರೇ ಮಾಡಿದ್ರೆ ಅದ ಕ್ರಾಕ್ ಹಂಗೆ ಇತ್ತು ಏನು ಕೂಡಿರ್ಲಿಲ್ಲ ಗುಣ ಆಗಿಲ್ಲ ನೆಕ್ಸ್ಟ್ ವಿನಾಯಕ ಪುತ್ತೂರ್ ಕಟ್ಟಿ ಅಂತ ನಾವು ಮದ್ದು ಮಗನ್ ತೋರಿಸಿದ್ವಲ್ಲ ಅವ್ರ ಹತ್ರ ಬಂದು ಮತ್ತೆ ತಿರ್ಗಿ ತೋರಿಸಿದ್ವಿ ನಮ್ಮ ತಾಯಿನ ಅವರು ಈ ಒಂದು ಗುಣಮುಖ ಮತ್ತು ಮೂರು ಕಟ್ಟಲೆ ಸರ್ ಬರೀ ಮೂರು ಕಟ್ಟು ಎರಡು ಕೆಳಗಡೆ ಮತ್ತು ಮೇಲ್ಗಡೆ ಆಗಿರುವಂತ ಟ್ರ್ಯಾಕ್ ನೀಟಾಗಿ ಕೂಡಿ ಇವತ್ತು ನಮ್ಮ ತಾಯಿ ಓಡಾಡ್ತಾ ಇದ್ದಾರೆ ಅದಕ್ಕೆ ತುಂಬಾ ಖುಷಿ ಆಗುತ್ತೆ ವಿನಾಯಕ ಪುತ್ರ ಪುತ್ರವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ ಒಬ್ಬ ಬಡವರಿಗೆ ಸಾಮಾನ್ಯವಾಗಿ ಸಾಧಾರಣವಾಗಿ ದುಡ್ಡು ತಗೊಂಡು ಒಂದು ಗುಣಮುಖ ಮಾಡಿ ಕಳಿಸೋಂತ ವ್ಯಕ್ತಿತ್ವ ನಿಮ್ಗೆ ಇದೆಯಲ್ಲ ಅದನ್ನ ನಮ್ಗೆ ತುಂಬಾ ಹೃತ್ಪೂರ್ವ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಈ ಒಂದು ಸಂದರ್ಭದಲ್ಲಿ ನಮ್ ತಾಯಿಗೆ ಫೈನಲ್ ಆಗಿ ಕನ್ಸಿಷನ್ ಮಾಡಿ ಅಂತಂದ್ ಹೇಳಿದೆ ಬಡವರು ಸರ್ ಅಂತ ಹೇಳ್ಕೊಂಡೆ ಅವಾಗ ನೀವು ನಮ್ಗೆ ಕರುಣೆ ತೋರಿ ಆಯ್ತಪ್ಪ ಸ್ವಲ್ಪ ಒಂದು ಸಾವಿರ ರೂಪಾಯಿ ಕಡಿಮೆ ಕೊಡು ಅಂತ ಹೇಳಿ ನಮ್ಮನ್ನ ಗುಣಮುಖ ಮಾಡಿ ಕಳಿಸ್ತಾ ನೋಡಿ ಆ ಒಂದು ದೊಡ್ಡ ಗುಣ ಮತ್ತೆ ನಿಮ್ಮ ಒಂದು ಈ ಕೆಲಸ ಕಾರ್ಯ ದೇವರು ನಿಮಗೆ ಸದಾಕಾಲ ನಿಮಗೆ ಚಿರಋಣಿ ಆಗಿರ್ಲಿ ಸದಾ ಚಿರ ನಾವು ಚಿರಋಣಿ ಆಗಿರ್ತೀವಿ ನಿಮಗೆ ಒಂದು ನೀವು ಇದೇ ತರ ಕೆಲಸನ ಮುಂದೆ ವರ್ಸ್ಕೊಂಡು ನೀವು ದೊಡ್ಡ ಒಂದು ಮಟ್ಟದಲ್ಲಿ ಈ ಒಂದು ಸಮಾಜದೊಳಗಡೆ ಒಂದು ನೀವು ಜನಗಳಿಗೆ ಗೊತ್ತುಪಡಿಸೋದು ಅಷ್ಟೇ ಅಲ್ಲ ನೀವು ಜನಗಳಿಗೆ ಏ ತರ ಒಳ್ಳೆ ಕೆಲಸ ಮಾಡಿದ್ರೆ ದೇವರ ಆಶೀರ್ವಾದ ನಿಮ್ಗೆ ಯಾವತ್ತು ಸದಾ ಇದ್ದೇ ಇರುತ್ತೆ ಸರ್ ನಾನು ತುಂಬಾ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ನಮ್ಮ ತಾಯಿ ಇವತ್ತು ಗುಣಮುಖರಾಗಿದ್ದು ನಾನು ಬಹಳ ಖುಷಿ ಆಗ್ತಾ ಇದೆ ನನಗೆ ಒಂದು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಈ ಟೈಮಲ್ಲಿ ಓಕೆ ಸರ್ ಓಕೆ ಸರ್ ಅಮ್ಮವ್ರೆ ನಮಸ್ಕಾರ ಹಾ ಹೆಂಗಿದ್ರೆ ಚೆನ್ನಾಗಿದ್ರಾ ಹೆಂಗ್ ನಡೀತಾ ಇದ್ರಾ ಚೆನ್ನಾಗಿ ಕಾಣಿಸುತ್ತಾ ಓಕೆ ಸಮಾಧಾನ ಆಯಿತಾ ಹಾಂ ಏನ್ ತೊಂದರೆ ಆಗೋಲ್ಲ ಚೆನ್ನಾಗಿ ನಡೀರಿ ಎಲ್ಲ ಫಸ್ಟ್ ಕ್ಲಾಸ್ ಆಗ್ತದೆ ಸರಿನಾ ಆಯ್ತಮ್ಮ ಆಯ್ತಮ್ಮ